ಗೊಂದಲಗಳು ಯಾಕಂದ್ರೆ
ಏನೂ ಗೊಂದಲ ಇಲ್ಲ.
ಪವರ್ ಶೇರಿಂಗ್ ಭಾಳ
ಇದೆಲ್ಲ ಮಾಧ್ಯಮದ ಸೃಷ್ಟಿ ಇದೆ. ಆಮೇಲೆ ನೀವು ಯಾಕೆ ಮಾಧ್ಯಮ ಸೃಷ್ಟಿ ಅಂತ ಹೇಳ್ತೇನೆ ಕೇಳಿ ನೀವು. I give reason. ನೀವು ಸುಮ್ಮನೆ ಹೋದ ತಕ್ಷಣ ಯಾರನ್ನ ಬರ್ತೀವಲ್ಲ ಹೋಗಿ ನಿಮ್ಮ ಮೈಕ್ ಹಿಡಿದು ಬಿಡ್ತೀರಿ. ಹಾಗಾಗಿದೆ. You are leading questions. ಅವರಾಗಿ ಸ್ವತಃ ನೀವು ಎಲ್ಲನ ನೋಡಿದ್ದೀರಾ? ಯಾರಾದರೂ ಮಿನಿಸ್ಟರ್ ಆಗಲಿ, MLA ಆಗಲಿ ಪ್ರೆಸ್ ಕಾನ್ಫರೆನ್ಸ್ ಕರೆದು ಏನಾದರೂ ಹೇಳಿದಾರಾ?
ಇಲ್ಲ.
ಇಲ್ಲ. ಇಲ್ಲಿ ಕೇಳಿ, ಅವ್ರು ಯಾರು ಹಂಗೆ ಹೇಳಿಲ್ಲ. ನೀವು ಎಲ್ಲೋ ಹೋಗಿರ್ತೀರಿ, ಅವರೆಲ್ಲೋ ಹೋಗಿರ್ತಾರೆ, ನೀವು ಹೋಗಿ ಕೇಳ್ತೀರಿ ಅವ್ರಿಗೆ, ಅವರು ಆಮೇಲೆ ಲೀಡಿಂಗ್ ಕ್ವಶನ್ ಕೇಳ್ತೀರೋ ಏನೋ ರಿಯಾಕ್ಟ್ ಮಾಡಿರ್ತಾರೆ. It is becoming an issue. ಅದಕ್ಕೆ ನಾನು ಭಾಳ ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ, ನಮ್ಮ ಸರ್ಕಾರದಲ್ಲಿ ಯಾವುದೂ ಗೊಂದಲ ಇಲ್ಲ. ನಮ್ಮ ಸರ್ಕಾರ ಸುಲಲಿತವಾಗಿ ನಡೀತಾ ಇದೆ. ನಾವು ಏನು ನೋಡಬೇಕು ಅಂದರೆ, ಒಂದು ಸರ್ಕಾರ ಒಳ್ಳೆ ರೀತಿಯಿಂದ ಕೆಲಸ ಮಾಡ್ತಾ ಇದೆಯಲ್ಲ ಅಂತ ನಾ ಅಳತೆಗೋಲು ಏನಂತಂದರೆ, ನಾವು ಜನರಿಗೆ ನಾವು ಏನು ವಾಗ್ದಾನ ಮಾಡಿದ್ವಿ ಅದನ್ನ ಇಂಪ್ಲಿಮೆಂಟ್ ಮಾಡಿದ್ದೀವಿ.
ಈಗ ನಿಮ್ದೇ
ಈಗ 5 ಗ್ಯಾರಂಟಿಗಳನ್ನು ನಾವು ಇಂಪ್ಲಿಮೆಂಟ್ ಮಾಡಿದ್ದೀವಿ. That is the biggest success.
ಅಲ್ಲ, ಈಗ ನಿಮ್ದೇ ಕೆಲ ಸಚಿವರು ಹೇಳ್ತಾರೆ, ಸಿಎಂ ಸಿದ್ದರಾಮಯ್ಯ ಅವರು ದೀರ್ಘಾವಧಿಯಾಗಿರ್ಬೇಕು, ದೇವರಾಜ ರೆಕಾರ್ಡನ್ನ ಇದು ಮಾಡಬೇಕು.
ಮುಂದುವರಿಬೇಕು.
ಈಗಾಗಲೇ ಅದ್ರ ಬಗ್ಗೆ ಯಾರೂ ಇದ್ರ ಬಗ್ಗೆ ರಿಯಾಕ್ಟ್ ಮಾಡಬಾರ್ದು ಅಂತಕ್ಕಂಥದ್ದು ನಿರ್ಣಯ ಆಗಿದೆ. ಹಾಗಾಗಿ ಯಾರೂ ಇದ್ರ ಬಗ್ಗೆ ರಿಯಾಕ್ಟ್ ಮಾಡೋಕ್ಕೆ ಹೋಗೋದಿಲ್ಲ. ನಮ್ಮ ಸರ್ಕಾರ ಸ್ಥಿರ ಸರ್ಕಾರ, ನಾವೆಲ್ಲ ಒಟ್ಟಾಗಿದ್ದೀವಿ. ಆಮೇಲೆ ಜನಪರವಾಗಿ ಕೆಲಸ ಮಾಡ್ತೀವಿ.
ಸಿದ್ದರಾಮಯ್ಯ ಫೈರ್ ಕಂಪ್ಲೀಟ್ ಮಾಡ್ತಾರೆ.
ಈಗ ನಾವು ಈಗ ಇದ್ರ ಬಗ್ಗೆ ಚರ್ಚೆ ಇಲ್ಲ. Okay, thank you.